ಮೊನ್ನೆ ನೀರು ಸ್ವಲ್ಪ ಜಾಸ್ತಿ.
ಏನಮ್ಮ ಇದು ಕತೆ?
ಏನ್ ಮಾಡೋದಪ್ಪ, ಇದು ವಿಡಿಯೋ ಮಾಡಿ ಕಳಿಸ್ಬೇಕು.
ಮೇಡಮ್ ಇಲ್ವಾ?
ಮೇಡಮ್ ಊಟಕ್ಕೆ ಬರ್ಲಿಲ್ಲ ಅವಳು ಇವತ್ತು. ನಿನ್ನೆ ಇದ್ಲು, ನಿನ್ನೆ ಎಲ್ಲರನ್ನೂ ಕರ್ಸಿದ್ಲು, ಇವತ್ತು ಕರ್ಸ್ಬೇಕಿತ್ತು ಎಲ್ಲರೂ. ಓ
ಸರ್ ಈ ಕಡೆ ಬನ್ನಿ ಸರ್, ಬೇಡ.
ಬೇಡ ಬಾರ, ಹೋಗ್ಲಿ ನೀರು. ನೀನು ಅಲ್ಲಿ ಜಾಸ್ತಿ ಅಲ್ಲಿ ಬಿದ್ದೋದ್ರೆ ನಮ್ಗೆ.
ಇದು ಟೀಚರ್ಸ್ ಲೇಔಟು ಮೇನ್ ರೋಡು ನೋಡಿ, ವ್ಯವಸ್ಥೆ ಹೆಂಗಿದೆ, ನೀರು ಎಷ್ಟು ನೀರು ಹೋಗ್ತಾ ಇದೆ ಅಂತೇಳಿ ಅಂತ. ಇದು ಇದು ತಿಪ್ಪೇಸ್ವಾಮಿ ಮನೆ ರೋಡು, ತಿಪ್ಪೇಸ್ವಾಮಿ ಹತ್ರ ಬರ್ತಿರೋಂಥ ರೋಡ್ ನೋಡಿ ಇಲ್ಲಿ. ಇದು ಫುಲ್ಲು ಟೀಚರ್ಸ್ ಲೇಔಟು ಎಂಡಿಂಗಲ್ಲಿ ಬರ್ತಾ ಇರೋದು, ಅಲ್ಲಿಂದ ಬರ್ತಾ ಇರೋದು, ಆ ಕಡೆಯಿಂದೆಲ್ಲ ಬರ್ತಾ ಇದೆ. ಇದು ನೋಡಿ teachers layout full main road, teachers ಲೇಔಟಿನ main road ಇದು. ಬರೀ ಅರ್ಧ ಗಂಟೆ ಮಳೆ ಅಷ್ಟೇ ಬಂದಿರೋದು. ಅರ್ಧ ಗಂಟೆ ಮಳೆಗೆ ಈ ರೀತಿಯಾಗಿ ಮಳೆ ಬಂದು ನೀರು ರೋಡ್ ಸೈಡ್ ಬಿದ್ದಿದೆ. ಯಾರೂ ಕೂಡ ಓಡಾಡದೇ ಇರೋಂಥ ಪರಿಸ್ಥಿತಿ ಆಗಿದೆ. ನೀರು ಕರೆಂಟ್ ಒಂದಡಿ ಮೇಲೆ ನೀರು ನಿಂತ್ಕೊಂಡಿದೆ ನೋಡಿ, ನೀರು ಎಲ್ಲೆಲ್ಲಿ ಬರ್ತಾ ಇದೆ ಅಂತೇಳಿ ತಿನ್ನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.